ಮಾಯೆ ಬೆಕ್ಕು. ಚಂದನ್ಪುರ್ ಗ್ರಾಮದಲ್ಲಿ ರೇಣು ಚಿಕ್ಕ ಮನೆಯಲ್ಲಿ ವಾಸ ಮಾಡ್ತಿದ್ರು. ಅವರ ಕುಟುಂಬದಲ್ಲಿ ಅವರ ಅಪ್ಪ, ಆಮೇಲೆ ಅವರ ಚಿಕ್ಕಮ್ಮ, ಆಮೇಲೆ ಅವಳ ತಂಗಿ ಮಿಥಾಲಿನೂ ಇರ್ತಿದ್ಲು. ಅವರ ಅಪ್ಪ ಅವರ ಎರಡನೇ ಹೆಂಡತಿಯಾಗಿರೋದ್ರಿಂದ ಅವರು ರೇಣುನ ತುಂಬಾ ಹಿಂಸೆ ಮಾಡ್ತಿದ್ರು. ಅದನ್ನೆಲ್ಲ ರೇಣು ಸಹಿಸ್ಲೇಬೇಕಾಗಿತ್ತು. ಒಂದ್ ದಿವಸ ರೇಣು ಸ್ಕೂಲಿಂದ ಮನೆಗ್ ಬರ್ತಾ ಇದ್ರು. ಅವಾಗ ಅವರು ರೋಡಲ್ಲಿ ಹಳ್ಳದಲ್ಲಿ ಸಿಗಾಕೊಂಡಿರೋ ಒಂದು ಬೆಕ್ಕುವನ್ನ ನೋಡ್ತಾರೆ. ರೇಣು ಆ ಬೆಕ್ಕು ಮೇಲಿರೋ ಕೊಳೆಗಳನ್ನ ಅವರ ಕರ್ಚೀಫಿಂದ ಕ್ಲೀನ್ ಮಾಡ್ತಾರೆ. ಆಮೇಲೆ ಅದನ್ನ ತಗೊಂಡು ಅದನ್ನ ಕಿಸ್ ಮಾಡ್ತಾ ಹೇಳಿದ್ರು, ಓ ಪುಸಿ ಕ್ಯಾಟ್, ನೀನು ಎಷ್ಟ್ ಚೆನ್ನಾಗಿದೀಯಾ, ನಿನ್ನ ನನ್ ಜೊತೆ ಕರ್ಕೊಂಡೋದ್ರೆ ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ನನ್ ಚಿಕ್ಕಮ್ಮನೂ ತಂಗಿನೂ ನಿನ್ನ ಮನೇಲಿ ಇಟ್ಕೊಳ್ಳೋಕೆ ಪರ್ಮಿಷನೇ ಕೊಡಲ್ಲ ಹೇಳ್ತಾ ರೇಣುಗೆ ಬೇಜಾರಾಗಿತ್ತು. ಆಮೇಲೆ ಬೆಕ್ಕುನ ಅಲ್ಲೇ ಬಿಟ್ಬಿಡ್ತಾರೆ. ಆದ್ರೆ ಆ ಬೆಕ್ಕು ಅಲ್ಲಿಂದ ಹೋಗ್ದೆ ಅವ್ರ ಹಿಂದೆನೇ ಬರ್ತಾ ಇತ್ತು. ಆಮೇಲೆ ಅವ್ರ ಮನೆಗೂ ಬಂದ್ಬಿಡ್ತಾರೆ. ಏನ್ ಮಾಡ್ಕೊಂಡ್ ಬಂದಿದ್ಯಾ ನೀನು? ಏನಿದು ಇಷ್ಟು ಕೊಳೆ ನಿನ್ ಬಟ್ಟೆಲಿ? ಮೊದ್ಲಿ ಬಟ್ಟೆನ ಬಿಚ್ಚಿ ಅದನ್ನ ಒಗಿ, ಆಮೇಲೆ ನಿನ್ಗೆ ಊಟ ಕೊಡೋದು, ಅರ್ಥ ಆಯ್ತಾ? ರೇಣು ಇದನ್ ಕೇಳಿ ಬಟ್ಟೆ ಒಗ್ಯಕ್ಕೆ ಹೋಗ್ತಾರೆ. ಆ ಬೆಕ್ಕು ಬಚ್ಚಿಟ್ಕೊಂಡು ಪೂರ್ತಿ ದಿವಸ ನೋಡ್ತಿರುತ್ತೆ ಹೇಗೆ ರೇಣು ಅವರ ಚಿಕ್ಕಮ್ಮ ಅವ್ರತ್ರ ಎಲ್ಲಾ ಕೆಲ್ಸಾನು ಮಾಡಿಸ್ತಾರೆ ಅಂತ. ಆಮೇಲೆ ಅವ್ರು ಕೊಡೋ ತೊಂದರೆಗಳನ್ನು ನೋಡ್ತಿತ್ತು. ಆಮೇಲೆ ಮಾರನೇ ದಿವಸದಿಂದ ಅದು ಅದರ ಮಾಯೆಯನ್ನ ತೋರ್ಸಕ್ಕೆ ಶುರು ಮಾಡ್ತು. ರೇಣು ಅವರ ರೂಮಲ್ಲಿ ಕುತ್ಕೊಂಡಿದ್ರು. ಅವಾಗ ಮಿಥಾಲಿ ಅವರ ರೂಮಿಗೆ ಬಂದು ಹೇಳ್ತಾರೆ, ಬೇಗ ಎದ್ದು ಮನೆ ಗುಡ್ಸು, ಆಮೇಲೆ ಮೇಲೆ ಟೆರೆಸ್ ಹೋಗಿ ಕ್ಲೀನ್ ಮಾಡು. ಬೆಕ್ಕು ಅಲ್ಮಾರಿ ಹಿಂದೆ ನಿಂತ್ಕೊಂಡು ಎಲ್ಲದನ್ನು ನೋಡ್ತು. ಅದು ರೇಣುಗಿಂತ ಮುಂಚೆನೆ ಟೆರೆಸ್ಗೆ ಬಂದ್ಬಿಡುತ್ತೆ. ರೇಣು ಟೆರೆಸ್ಗೆ ಹೋಗಿದ ತಕ್ಷಣ ಅವ್ರು ನೋಡ್ತಾರೆ, ಅವ್ರ ಕೈಯಲ್ಲಿರೋ ಪರ್ಕೆ ತನ್ನಷ್ಟಕ್ಕೆ ತಾನೇ ಕ್ಲೀನ್ ಮಾಡ್ತಿತ್ತು. ಸ್ವಲ್ಪ ಹೊತ್ತಲ್ಲೇ ಅವ್ರ ಮನೆ ಟೆರೆಸ್ ಪೂರ್ತಿಯಾಗಿ ಕ್ಲೀನ್ ಆಗ್ಬಿಡುತ್ತೆ. ರೇಣು ಇದನ್ ನೋಡಿ ತುಂಬಾ ಖುಷಿ ಪಡ್ತಾರೆ. ಆಮೇಲೆ ಅವರ ರೂಮಿಗೆ ಹೊರಟು ಹೋಗ್ತಾರೆ. ಅವತ್ ರಾತ್ರಿ ರೇಣು ಅವ್ರ ರೂಮಲ್ ಕುತ್ಕೊಂಡು ಇವತ್ತು ಅವ್ರಿಗೆ ನಡೆದಿದ್ದು ತುಂಬಾ ದೊಡ್ಡ ಮ್ಯಾಜಿಕ್ ಅಂತ ಯೋಚನೆ ಮಾಡ್ತಾ ಇದ್ರು. ಟೆರೆಸ್ ತನ್ನಷ್ಟಕ್ ತಾನೇ ಹೇಗ್ ಕ್ಲೀನ್ ಆಯ್ತು? ಅವ್ರು ಇದನ್ನೆಲ್ಲ ಯೋಚನೆ ಮಾಡ್ತಿರೋವಾಗ ಬೆಕ್ಕು ಅಲ್ಮಾರಿಂದ ಆಚೆ ಬಂದು ರೇಣು ಪಕ್ಕದಲ್ಲಿ ಬಂದು ಕುತ್ಕೊಳ್ಳುತ್ತೆ. ಆಮೇಲೆ ರೇಣು ಅದನ್ನ ನೋಡಿ ಖುಷಿ ಆಗ್ತಾರೆ. ಅರೆ, ಇದು ಅದೇ ಬೆಕ್ಕಲ್ವಾ? ಇದನ್ನ ಹಳ್ಳದಿಂದ ನಾನ್ ಕಾಪಾಡಿದ್ದೆ. ನಾನು ಸಾಧಾರಣವಾದ ಬೆಕ್ಕು ಅಲ್ಲ ರೇಣು, ನಾನೊಂದು ಮಾಯಿ ಬೆಕ್ಕು. ಅವತ್ ನೀನ್ ಹೇಳ್ತಿದ್ದೆ ಅಲ್ವಾ ನಿನ್ನ ಚಿಕ್ಕಮ್ಮನು ತಂಗಿನೂ ಕೆಟ್ಟವರಂತ. ಅವಾಗ ನನಗೆ ಅರ್ಥ ಆಯ್ತು, ಇವ್ರು ಖಂಡಿತ ನಿನ್ನ ಹಿಂಸೆ ಮಾಡ್ತಿದ್ದಾರಂತ. ಅವಾಗ್ಲೇ ನಾನ್ ನಿನ್ ಜೊತೆ ಇಲ್ಲಿಗೆ ಬಂದ್ಬಿಟ್ಟೆ. ಆಮೇಲೆ ಇದುವರೆಗೂ ನಿನಗ್ ನಡ್ದಿರೋದೆಲ್ಲಾನು ಅದನ್ನೆಲ್ಲ ನಾನೇ ನನ್ನ ಮಾಯಿ ಶಕ್ತಿಯಿಂದ ಮಾಡ್ದೆ. ಬೆಕ್ಕು ಹೇಳಿದ್ದನ್ ಕೇಳಿ ರೇಣು ಖುಷಿ ಆಗ್ತಾರೆ. ಆಮೇಲೆ ಹೇಳ್ತಾರೆ, ಅರೆ ಪುಸಿ ಕ್ಯಾಟ್, ನೀನ್ ಮಾತಾಡ್ತೀಯಾ? ಬೇಕಾದ್ರೆ ನೀನ್ ನೋಡು ಇವರಿಬ್ರು ಹೇಗ್ ಟ್ರ್ಯಾಕ್ ತಗೊಂಡ್ಬರ್ತೀನಿ ಅಂತ. ಮ್ಯಾವ್. ನೀನ್ ಅವ್ರಿಗೆ ಏನು ಕಷ್ಟ ಕೊಡಲ್ಲ ತಾನೇ? ಇಲ್ಲ ರೇಣು, ನನಗ್ ಗೊತ್ತು ನಿನ್ಗೆ ಅದು ಇಷ್ಟ ಆಗಲ್ಲ ಅಂತ. ಆದ್ರೆ ಅವರಿಬ್ರಿಗೂ ಪಾಠ ಕಲ್ಸಕ್ಕೆ ನಾವೇನಾದ್ರೂ ಮಾಡ್ಲೇಬೇಕು. ಈ ತರ ಹೇಳಿದ ತಕ್ಷಣ ರೇಣು ಆ ಬೆಕ್ಕುನ ತಗೊಂಡು ಮುದ್ ಮಾಡ್ತಾರೆ. ಆಮೇಲೆ ಬೆಕ್ಕುನ ಅವ್ರ ಪಕ್ಕದಲ್ಲಿ ಇಟ್ಕೊಂಡು ಅವರು ಮಲಗ್ಬಿಡ್ತಾರೆ. ಮಾರನೇ ದಿವಸ ಸ್ಕೂಲಿಂದ ಬಂದು ರೇಣು ರೂಮಿಗೆ ಹೋದಾಗ ಅವಾಗ ಅವರ ತಂಗಿ ಮಿಥಾಲಿ ಮತ್ತೆ ಅವ್ರ ಚಿಕ್ಕಮ್ಮ ಕೋಪದಿಂದ ರೂಮಿಗೆ ಬರ್ತಾರೆ. ಬಂದ್ಬಿಟ್ರಾ ಮೇಡಮ್? ಬೇಗ ಹೋಗು, ಹೋಗಿ ನನ್ ರೂಮ್ನ ಕ್ಲೀನ್ ಮಾಡು. ಆದ್ರೆ ಈಗ ಸ್ಕೂಲಿಂದ ಬಂದಿದ್ದೀನಿ, ಆಮೇಲ್ ಮಾಡ್ತೀನಿ. ನೀನ್ ಇವಾಗ್ಲೇ ಮಾಡ್ಬೇಕು. ಆಮೇಲೆ ಅವರಿಬ್ರು ಕೆಳಗ್ ಕೂತಿರೋ ಆ ಬೆಕ್ಕುನ ನೋಡ್ತಾರೆ.
ನಮ್ಮ ಹತ್ರ ಏನು ಕೇಳ್ದೆ ಈ ಬೆಕ್ಕು ಸಾಕ್ತಿದ್ಯಾ? ಒಂದ್ ಅವರ್ಗ್ ಮುಂಚೆ ಈ ಬೆಕ್ಕುನ ಇಲ್ಲಿಂದ ಆಚೆ ಕಳಿಸ್ಬಿಡು, ಅರ್ಥ ಆಯ್ತಾ? ಈ ತರ ಹೇಳಿ ಅವ್ರ ಚಿಕ್ಕಮ್ಮ ಆಚೆ ಹೋಗಿ ಆಮೇಲೆ ಒಂದ್ ಪರ್ಕೆನ ತಗೊಂಬರ್ತಾರೆ. ತಗೋ, ಈ ಪರ್ಕೆನ ತಗೊಂಡು ಶುರು ಮಾಡು. ಅವ್ರ ಚಿಕ್ಕಮ್ಮ ಹೇಳಿದ್ದನ್ ಕೇಳಿ ರೇಣು ಆ ಪರ್ಕೆ ತಗೊಳಕ್ ಹೋಗವಾಗ ಅವಾಗ ಬೆಕ್ಕು ಏನೋ ಮಾಯ ಮಾಡ್ಬಿಡುತ್ತೆ. ಆಮೇಲೆ ಅವರು ಅವರ ಮಗಳಾದ ಮಿಥಾಲಿನೇ ಆ ಪರ್ಕೆಯಿಂದ ಹೊಡಿತಿದ್ರು. ಆ ಆ ಅಮ್ಮ ಅಮ್ಮ ಏನ್ ಮಾಡ್ತಿದ್ದೀರಾ ಅಮ್ಮ, ನಿಲ್ಸಿ. ಅವ್ರಮ್ಮ ಅವ್ರ ಕೈನ ನಿಲ್ಸ್ಬೇಕಂದ್ರುನು ಅದು ಆಗ್ಲಿಲ್ಲ. ಆಮೇಲೆ ಅವರು ಮಿಥಾಲಿನ ಬೆನ್ನಲ್ಲಿ ಹೊಡಿತಾನೆ ಹೇಳ್ತಿದ್ರು, ಮಗಳೇ, ನಾನಿದನ್ನ ಬೇಕು ಅಂತ ಮಾಡ್ತಿಲ್ಲ. ರೇಣು ಇದನ್ನ ನೋಡಿ ತುಂಬಾ ಖುಷಿಯಾಗಿ ಪಕ್ಕದಲ್ಲಿರೋ ಬೆಕ್ಕನ್ನ ನೋಡಿ ನಗಕ್ ಶುರು ಮಾಡ್ತಾರೆ. ಅವತ್ ರಾತ್ರಿ ರೇಣು ಅವರಪ್ಪ ಮಲ್ಗದ್ಮೇಲೆ ಅಮ್ಮ ಮಗಳಿಬ್ರು ಕೋಪದಲ್ಲಿ ರೇಣು ಅವರ ರೂಮಿಗೆ ಬರ್ತಾರೆ. ಓಹ್, ಮಹಾರಾಣಿ ನಿದ್ದೆ ಮಾಡ್ತಾರಾ? ಎದ್ದೇಳು, ಇವತ್ ನಿನ್ಗೆ ಇದೆ. ಅವ್ರು ಹೇಳಿದ್ದನ್ ಕೇಳಿದ ತಕ್ಷಣ ರೇಣು ಎದ್ದು ಅವ್ರು ಹೇಳ್ತಾರೆ, ಆದ್ರೆ ನಾನೇನಮ್ಮ ಮಾಡ್ದೆ? ದಿವ್ಸ ದಿವ್ಸ ನೀನು ಸೋಂಬೇರಿ ಆಗ್ತಾನೆ ಇದ್ಯಾ, ಇವತ್ ಮನೆ ಕೆಲ್ಸನೂ ಮಾಡಿಲ್ಲ ನೀನು. ಅವಾಗ ರೇಣು ಬೆಕ್ಕುವನ್ನ ನೋಡ್ತಾರೆ. ಆದ್ರೆ ಬೆಕ್ಕು ಬೆಡ್ ಕೆಳಗ್ ಹೋಗಿ ಬಚ್ಚಿಟ್ಕೊಂಡಿತ್ತು. ಆಮೇಲೆ ಮ್ಯಾಜಿಕ್ ಮಾಡಕ್ ಶುರು ಮಾಡ್ತು. ನೀವಿಬ್ರು ನನ್ ಮಗಳನ್ನ ಕೊಲ್ಲಕ್ ಬಂದಿದ್ದೀರಾ? ಆ ಬೆಕ್ಕು ಇದನ್ನ ಒಂದು ಮಹಿಳೆಯ ವಾಯ್ಸ್ ಅಲ್ಲಿ ಹೇಳಿದ ತಕ್ಷಣ ಅವರಿಬ್ರು ಭಯ ಪಟ್ಕೋತಾರೆ. ಆದ್ರೆ ಆ ಶಬ್ದ ಎಲ್ಲಿಂದ ಬರ್ತಿದೆ ಅಂತ ಅವ್ರಿಗೆ ಗೊತ್ತಾಗ್ಲೇ ಇಲ್ಲ. ಯಾರದು? ನಾನು ರೇಣುವಿನ ಅಮ್ಮವಿನ ಆತ್ಮ. ನೀವು ನನ್ ಮಗಳನ್ನ ತುಂಬಾ ಕಷ್ಟಪಡಿಸ್ತಿದ್ದೀರಾ. ಅವಳತ್ರ ಮನೆ ಕೆಲ್ಸ ಎಲ್ಲ ಮಾಡಿಸ್ತೀರಾ. ಇನ್ಮೇಲೆ ನಾನ್ ನಿಮ್ಮನ್ನ ಬಿಡಲ್ಲ. ಇದನ್ ಕೇಳಿ ಇಬ್ರು ಭಯ ಪಟ್ಕೊಂಡು ಅವರಮ್ಮ ಹೇಳ್ತಾರೆ, ಇಲ್ಲ, ನಿಮ್ ಮಗಳನ್ನ ಇನ್ಮೇಲೆ ನಾವ್ ಯಾವತ್ತೂ ಕಷ್ಟಪಡಿಸೋದೇ ಇಲ್ಲ, ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ. ರೇಣು ಬೆಡ್ ಮೇಲ್ ಕೂತ್ಕೊಂಡು ಇದನ್ನೆಲ್ಲ ನೋಡಿ ನಕ್ಕೊಂಡು ಕ್ಲಾಪ್ ಮಾಡ್ತಿದ್ರು. ಸರಿ, ಇವತ್ತಿಂದ ಮನೆ ಕೆಲ್ಸ ಎಲ್ಲ ನೀವಿಬ್ರೇ ಮಾಡ್ಬೇಕು. ಆಮೇಲೆ ರೇಣುಗೆ ಯಾವ ಭೇದ ಭಾವನೂ ತೋರಿಸ್ಬಾರ್ದು. ಸರಿ ಸರಿ, ನೀವ್ ನೀವ್ ಹೇಳೋದು ಸರಿನೇ. ನಾಳೆಯಿಂದ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು ಮಿಥಾಲಿ ಮಾಡ್ತಾಳೆ. ಮನೇನ ನಾನೇ ಕ್ಲೀನ್ ಮಾಡ್ಕೋತೀನಿ. ಆದ್ರೆ ರೇಣುಯಿಂದ ಏನು ಮಾಡ್ಸಲ್ಲ. <laughs> ಸರಿ, ಇವತ್ ನಾನ್ ಹೋಗ್ತೀನಿ. ಆದ್ರೆ ನೀವ್ ಹೇಳ್ದಂಗ್ ನೀವೇನಾದ್ರೂ ಮಾಡಿಲ್ಲ ಅಂದ್ರೆ ಆಮೇಲೆ ತಿರ್ಗಾ ವಾಪಸ್ ಬರ್ತೀನಿ. ಇದನ್ ಹೇಳಿ ಬೆಕ್ಕು ಸುಮ್ನೆ ಆಗೋಯ್ತು. ರೇಣು ಅವ್ರಿಬ್ರನ್ನ ನೋಡಿ ನಕ್ಬಿಟ್ಟು ಹೇಳ್ತಾರೆ, ಇವಾಗ ನಾನು ನಿದ್ದೆ ಮಾಡ್ಬೇಕು, ನೀವಿಬ್ರು ಬೇಗ ನನ್ ರೂಮ್ ಬಿಟ್ಟು ಖಾಲಿ ಮಾಡಿ. ಹೇಳಿದ ತಕ್ಷಣ ಅವ್ರಿಬ್ರು ಆ ರೂಮ್ ಬಿಟ್ಟು ಆಚೆ ಹೋಗ್ತಾರೆ. ಆಮೇಲೆ ಬೆಕ್ಕು ಆ ಬೆಡ್ ಕೆಳಗಿಂದ ಆಚೆ ಬರುತ್ತೆ. ಆಮೇಲೆ ರೇಣು ಬೆಕ್ಕನ್ನ ಕೈಯಲ್ಲಿ ತಗೊಂಡು ಮುದ್ ಮಾಡ್ತಾರೆ. ಮಾರನೇ ದಿವ್ಸ ಅವರಿಬ್ರು ಭಯ ಪಟ್ಕೊಂಡು ರೇಣುನ ಹಿಂಸೆ ಮಾಡೋದನ್ನ ಬಿಟ್ಬಿಡ್ತಾರೆ. ಆಮೇಲೆ ಎಲ್ಲಾ ಕೆಲ್ಸಾನೂ ಅವರೇ ಮಾಡಿದ್ರು. ಬೆಕ್ಕು ನಿರಂತರವಾಗಿ ರೇಣು ಜೊತೆನೇ ಇರ್ತಿತ್ತು. ಈ ತರ ಆ ಮಾಯಿ ಬೆಕ್ಕುವಿನ ಸಹಾಯದಿಂದ ರೇಣುವಿನ ಜೀವನ ಖುಷಿಯಾಗಿತ್ತು.